ကြင်နာဆိုင်သောကြော့ကြင်နာဆိုင်သောသာဝတိရာ ज्य သောဘလုနီရာလောအလကလီရာလော ಪರಕ್ರಮ ಕಂಠೀರವ ವರ್ತಮಾನಾಧಿಕಾರಿ ಎಂಬುದಾಗಿ ಕೇಳಿದ್ದೇವೆ ರಾಮ ಸಮಸ್ಯೆ ಎಂಬುದಾಗಿ ಹಾಗೆ ರಾಮೇ ಸರಿ ಬಂದಂತ ಕಾರಣ ಹೇಳುತ್ತೇನೆ ಕೇಳಿ ನಿಗದಿಯೇ ರಕ್ಷಿಸ್ತು ಅರುಣೋದಯ ಕಿರಣೋದಯ ಭಾಸ್ಕರೋದಯವೆಂಬಂತೆ ನಾವು ಹರಿಯುವ ಪವಿತ್ರ ಗಂಗಾ ನದಿಯನ್ನ ಸೇರಿ ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಮೂಡನದಲ್ಲಿ ಮುಡಿಬರೆತಕ್ಕಂತಹ ಭಾಸ್ಕರನಿಗೆ ಕರದಲ್ಲಿ ಆರ್ಯವನ್ನ ಹಿಡಿದು ಸಮರ್ಪಿಸಿ ಆರಾಧ್ಯ ದೇವರನ್ನ ಪೂಜಿಸಿ ಪ್ರಾರ್ಥಿಸಿ ಪ್ರಸಾದವನ್ನು ಸ್ವೀಕರಿಸಿ ಅರಮನೆಯನ್ನ ಸೇರಿ ಮೃಷ್ಟಾನ್ನ ಭೋಜನವನ್ನ ತವಿದು ಬೇಕಾದಂತಹ ಒಂದು ಮಹುವೆ ವಸದಿಗಳನ್ನು ಅಲಂಕರಿಸಿಕೊಂಡೆ ವ್ಯಕ್ತಿಯ ಮೇಲೆ ಮುಂದಿನ ಕಿರೀಟವನ್ನ ಹೊತ್ತು ಒಂದು ಹಿಂದಂತಹ ಸ್ಥಳ ಮೂಲಕ ಚಾವಣಿ ಚಾವಡಿಯನ್ನು ಪ್ರವೇಶ ಮಾಡಿದ ಕ್ಷಣದಲ್ಲಿಯೇ ಪ್ರಜೆ ಮಕ್ಕಳೆಲ್ಲರೂ ಎದ್ದು ನಿಂತು ವೀರ ಚಂದ್ರಸೇನರಿಗೆ ಜಯವಾಗಲಿ ರಾಜ ಮಹಾರಾಜರಿಗೆ ಜಯವಾಗಲಿ ಎಂಬುದಾಗಿ ಹರ್ಷೋದ್ಧಾರವನ್ನ ಮಾಡ್ತಾ ಇದ್ದಾರೆ ಸ್ವಾಮಿ ಇದನ್ನ ನೋಡುವಾಗ ಮನಸ್ಸಿಗೆ ಆನಂದವಾಗ್ತಾ ಇದೆ ಯಾಕೆ ಇಂತಿಪ್ಪ ಕಾಲದಲ್ಲಿ ಉಜ್ಜಯ ವೀರಕೇಶನೆ ವೀರ ಕೇಸರಿ ವಿಟ್ಟ ಭೂಮಂಡಲಕ್ಕೆ ಆತನ ಸಭೆಯನ್ನು ಸಹ ಇಮ್ಮಡಿಗೊಳಿಸ್ತಾ ಇದೆ ರಾಜ ರಾಜಸಭೆ ಅಷ್ಟೇ ಅಲ್ಲ ಸ್ವಾಮಿ ಆ ಉಜ್ಜಯನಿಯಾರಸನ ಸಾಮಂತನು ನಾನಾಗಿದ್ದರು ಆತನ ಆಳ್ವಿಕೆಯಂತೆ ನಾನು ಆತ ಹೇಳಿಕೊಟ್ಟ ಪಾಠದ ರೀತಿಯಲ್ಲಿ ಆಳ್ವಿಕೆ ಮಾಡಿಕೊಂಡು ಬಂದವ ಸ್ವಾಮಿ ಹಾಗಾಗಿ ನಮ್ಮ ರಾಜ್ಯದಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲದೆ ಸುಭಿಕ್ಷೆಯಾಗಿ ಆಡಳಿತ ಸಾಗುತ್ತಾ ಇದೆ ಎಂಬುದಕ್ಕೆ ಹೆಮ್ಮೆಯ ಸಂಗತಿ ಸ್ವಾಮಿ ಅಷ್ಟೇ ಅಲ್ಲ ನಾವೇ ಸಹ ಕೆಲವೊಂದು ನೀತಿ ನಿಯಮಗಳನ್ನ ರೂಢಿಸಿಕೊಂಡು ಬಂದವರಿದ್ದೇವೆ ಅದೇನು ಯಾರು ಸಹ ನಮ್ಮ ರಾಜ್ಯದಲ್ಲಿ ಸುಳ್ಳನ್ನ ಆಡಬಾರದು ಸುಳ್ಳನ್ನ ಆಡಿದ್ರು ಅಂತ ಆದ್ರೆ ಅವರ ನಾಲಿಗೆಯಿಂದ ಸೇರುತ್ತೇವೆ ಎಂಬುದಾಗಿ ಅಷ್ಟೇ ಅಲ್ಲ ಯಾರು ಸಹ ಕಳ್ಳತನವನ್ನ ಮಾಡಬಾರದು ಕಳ್ಳತನವನ್ನ ಒಂದು ವೇಳೆ ಮಾಡಿದ್ರು ಅಂತ ಆದ್ರೆ ಅವರ ಕರಕಾಲಗಳನ್ನು ಸೇರಿಸುತ್ತೇವೆ ಎಂಬುದಾಗಿ ನಾವು ನಾವು ತಂದಿಕೊಂಡ ತಂದುಕೊಂಡಂತಹ ರಾಜ್ಯ ಇಲ್ಲಿ ಅವರಿಗೂ ಸಹ ಅದನ್ನ ಮೀರಿದವರು ಯಾರು ಇಲ್ಲ ಸ್ವಾಮಿ ಸ್ವಾಮಿ ನೋಡುತ್ತೆ ನೋಡುತ್ತಾ ಇದ್ದೇನೆ ಯಾರು ಕೂತರು ಓಡಿ ಬರ್ತಾ ಇದ್ದಾರಲ್ಲ ನೋಡೋಣ ಯಾರದೇವು ಓಡಿದೆ ಓಹೋ ಈ ಸರೆಯಲ್ಲಿ ಧಾವಿಸಿ ಬಂದಂತಹ ಕಾರಣ

ಪ್ರತಿ ಶ್ರೇಷ್ಠಿಯ ಮೇಡಮ ಮುತ್ತಿನ ಹಾರವನ್ನು ಕಳ್ಳತನ ಮಾಡಿದೀಯಾ ಎಂಬುದಾಗಿ ಮೇಲೆ ಆಪಾದನೆ ಬಂದಿದೆ ಆ ಕಥ ಮುತ್ತಿನಹಾರವನ್ನು ಇಲ್ಲಿ ಕೊಟ್ಟು ಪೆಟ್ಟಿಗೆ ಕಟ್ಟು ಏನು ನಾನು ಮುತ್ತಿನ ಹಾರವನ್ನು ಕೊಟ್ಟವರಲ್ಲ ಮತ್ತೆ ಲಭಸ್ ರಾತ್ರಿ ಕಾಲದಲ್ಲಿ ಕಂಡು ತೆರೆದು ನೋಡುವ ಸಂದರ್ಭದಲ್ಲಿ ಕಷ್ಟರಬಹುದು ಎಲ್ಲ ಒಂದು ರೀತಿಯ ಅತ್ಯಾಪ್ತವಾದಿ ಎಲ್ಲ ಅರಿವಿ ಇದುನ್ನ ಕೊన్నిಂದ ನಾನು ಏನಂದ್ರೆ ಸುಳ್ಳನ್ನು ಆಡ್ತಾ ಇದೀಯಿಂದ ಕೆತ್ತಲ್ಪಟ್ಟ ಹಂಸಪಾಕ್ಷಿ ಜೀವ ತಳೆಯುವುದು ಅಂದರೇನು ಆ ಮುತ್ತಿನ ಹಾರವನ್ನ ಅದು ನುಂಗುವುದು ಅಂದರೇನು ನನ್ನ ಹತ್ತಿರವೇ ಬಣ್ಣನೆಯ ಮಾತುಗಳನ್ನ ಆಡ್ತಿದೀಯ ಅದಲ್ಲ ಆ ಮುತ್ತಿನ ಹಾರವನ್ನ ಎಲ್ಲಿ ಕೊಟ್ಟು ವಾಗಿ ನಿರ್ತಾರಪ್ಪ ಹೇಳಿದರೂ ಕೂಡ ಸಂಗತಿ ಹೇಳಿದರೂ ಕೂಡ ಇದ್ದೇನೆ ಒಂದು ಅಮೆರಿಕ ರಾಜ್ಯ ಮಕ್ಕಳು ಯಾವ ತಪ್ಪು ಮಾಡಿದ ಸಂದರ್ಭದಲ್ಲಿ ನೀನು ಯಾವ ರೀತಿಯಾಗಿ ನಂಬಿಸಿ ಅದೇ ಪ್ರಕೃತಿಯಲ್ಲಿ ನಮ್ಮ ಏನಂದ್ರೆ ರಜೆ ಮಕ್ಕಳ ತದ್ ರೀತಿಯಲ್ಲಿ ನಿನ್ನ ಮಂಡಿಸಬೇಕು ಮನ್ನಿಸುತ್ತೇನೆ ಮಂಡಿಸುವುದಾದರೆ ಯಾವ ರೀತಿ ಎಂಬುದಾಗಿತ್ತೇಳಿ ಚಾರಕಿ ಅಂತೇಳಿ ಚಾರಕರೇ ಈತನು ಕಳ್ಳತನದ ಆರೋಪದ ಮೇಲೆ ಇಲ್ಲಿಯವರೆಗೆ ಬಂದವ ಆದರೆ ಕಳ್ಳತನದ ಆರೋಪವನ್ನು ಕೇಳಿದರೆ ತನ್ನ ಕಟ್ಟು ಕಥೆಯಲ್ಲಿ ಬಣ್ಣನೆಯ ಮಾತುಗಳನ್ನಾಡಿ ನನ್ನನ್ನು ವಂಚಿಸಲು ನೋಡ್ತಾ ಇದ್ದಾರೆ ಕಳ್ಳತನ ಮಾಡುವವರಿಗೆ ಯಾವ ಶಿಕ್ಷೆ ಅದೇ ಈಗ ಆಗಬೇಕು ಈತನನ್ನ ಊರ ಹೊರಗಿರುವ ಮರಳ ದಿಬ್ಬದ ಮೇಲೆ ಕೋರಿತೆ ಕತ್ತರಿಸಿ ದಿಕ್ಕು ದಿಕ್ಕಿಗೆ ಅಯ್ಯೋ